ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
Leader, young and energetic leader mister Shadakshari. ಇಂಥವ್ರು ನಿಜವಾಗ್ಲೂ ನಾವು ನಿಜವಾಗ್ಲೂ ಇವ್ರನ್ನ ಓಟ್ ಕೇಳಬಾರ್ದು. ಓಟ್ ನಾವು ನಾವು ಸಾಮೂಹಿಕ ಬಂದು ಇಂಥವ್ರನ್ನ ಗೆಲ್ಸ್ಕೋಬೇಕು. ನಮಗೆ ಏನಿಲ್ಲ, ಈ ಈ ಫೈವ್ ಇಯರ್ಸಲ್ಲಿ ಏನೇನು ಆಗಬೇಕು ಎಲ್ಲ ಮಾಡಿಸ that much easy. ಯಾಕೆಂದ್ರೆ ಅಲ್ಲಿ ಹೋಗಿ ಕೂತ್ಕೊಳ್ಳೋರೆಲ್ಲ ಹೆಂಗೆ ಅಂದರೆ ಬರೀ ಸೀಟ್ ಬೇಕು ನನಗೆ, ನನಗೆ ಎಂಜಾಯ್ಮೆಂಟ್ ಬೇಕು, ನಾನು ತೋರಿಸ್ಕೋಬೇಕು, ನನಗೆ ನನ್ನ ಏನು ನನ್ನ ಪ್ರೆಸ್ಟೀಜ್ ಅನ್ನೋದೇ ಮುಖ್ಯ ಅನ್ಕೋತಾರೆ. ಅವ್ರಿಗೆ ಕಷ್ಟ ಏನು ಗೊತ್ತು, ನಾವು ನೌಕರರ ಕಷ್ಟ ಏನು, ಎಲ್ಲಿ ಯಾವ ಥರ ಮಾಡಿಸ್ಬೇಕು ಅನ್ನೋದು ಚಾಕಚಕ್ಯತೆ ಅದು ಚೆನ್ನಾಗಿ ಗೊತ್ತಿದೆ. ಅವರು ಯಾರನ್ನ ಹಿಡಿದ್ರೆ ಎಲ್ಲಿ ಕೆಲಸ ಆಗುತ್ತೆ ನಮಗೆ ಗೊತ್ತಿರೋದ್ರಿಂದ ನಾವು ನಿಜವಾಗ್ಲೂ ಈ ಲೀಡರ್ಸ್ ಮತ್ತೆ ಐದು ವರ್ಷ ಗೆದ್ದು ಬರಬೇಕು, ನಮ್ಮ ಎಲ್ಲ ಸಮಸ್ಯೆಗಳೇನಿದೆಯಲ್ಲ ಅದನ್ನೆಲ್ಲ ಪರಿಹಾರ ಮಾಡ್ತಾರೆ ಅಂತ ನಾನಾದ್ರೂ ಭಾವಿಸ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ಇದು ಮನದಟ್ಟಾಗಿ ನಾವು ಸ್ವಪ್ರೇರಿತವಾಗಿ ಬಂದು ನಿಜವಾಗ್ಲೂ ಅತಿ ಹೆಚ್ಚಿನ ಮತಗಳಿಂದ ನಾವು ಅವ್ರನ್ನ ಗೆಲ್ಲಿಸ್ಬೇಕು ಅಂತ ನಾನಾದ್ರೂ ಬೇಡ್ಕೊಳ್ತೀನಿ. ಯಾಕೆಂದ್ರೆ ಲೀಡ್ ಯಾವಾಗಲೂ ಒಬ್ಬ ಅಧ್ಯಕ್ಷನಾದನು ಈ ಮಸ್ಟ್ ಬಿ ಲೀಡರ್ ಆಗಿರ್ಬೇಕು. ನಾನು ನೋಡ್ದಂಗೆ ಎಲ್ಲ ಲೀಡರ್ಶಿಪ್ ಕ್ವಾಲಿಟೀಸ್ ಇರಲಿಲ್ಲ. ವೆಟರ್ನರಿ ಅಸೋಸಿಯೇಷನ್ಗೆ ಅವರು ಬಹಳ ಆತ್ಮೀಯರಾಗಿದ್ರು, ಅವರೆಲ್ಲ ಹೇಳ್ತಾ ಇದ್ರು ಷಡಕ್ಷರಿ ಹಿಂಗೆ ಅಂತ. ಬಟ್ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ. ಸೊ ನಮಗೆ ಒಂದು ಇವಾಗ ಅವಕಾಶ ಬಂದಿದೆ, ದಯವಿಟ್ಟು ನಾವು ಎಲ್ಲ ಮೈಸೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಅವ್ರನ್ನ ಗೆಲ್ಸ್ಬೇಕು ಅಂತ ಬೇಡ್ಕೊತೀನಿ. ಅದೇ ಥರ ಖಜಾಂಚಿ ಕೂಡ ಅವರು ನಾಗರಾಜ್ ಅವರು ನಿಂತಿದ್ದಾರೆ, ಅವ್ರನ್ನೂ ಕೂಡ ನಾವು ಗೆಲ್ಸಲೇಬೇಕು. ಯಾಕೆಂದ್ರೆ ಒಂದು ಕಮಿಟಿನಲ್ಲಿ ಒಬ್ಬರನ್ನಾಗಿ ಅವ್ರ ಜೊತೆ ಗುಂಪಲ್ಲಿ ಸೇರಿಸ್ಕೊಂಡು ಅವ್ರನ್ನೂ ಕೂಡ ಉನ್ನತ ಮಟ್ಟದಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನಾನು ಎರಡನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಭಿನಂದನೆ ಸಲ್ಲಿಸ್ತಾ ನನ್ನೆಲ್ಲ ಮೈಸೂರು ಜಿಲ್ಲೆಯ ತಾಲೂಕು ಅಧ್ಯಕ್ಷರುಗಳೇ, ವಿಶೇಷವಾಗಿ ಈ ದಿನ ನಾವು ನಮ್ಮ ಅಧ್ಯಕ್ಷರು ಮೈಸೂರಿಗೆ ಬಂದು ತಮ್ಮನ್ನೆಲ್ಲ ಭೇಟಿ ಮಾಡಿ ಒಂದು ಅಭಿನಂದನೆ ಸಲ್ಲಿಸಬೇಕು ಅಂತ ನಮ್ಗೆ ಕೋರಿದಾಗ ನಾನು ತುಂಬಾ ಖುಷಿಯಿಂದ ಅಣ್ಣ ಇಂಥ ಜನ ಬರಬೇಕು, ಇಂಥ ಸಮಯದಲ್ಲಿ ನಿಮಗೆ ನಾವು ವ್ಯವಸ್ಥಿತವಾಗಿ ಅರೇಂಜ್ ಮಾಡೋಣ ಅಂತೇಳಿ ಎಲ್ಲರೂ ಕೂಡ ಕರೆದಿದ್ದೇವೆ. ಒಂದು ಎರಡು ತಾಲೂಕು ಈಗಾಗಲೇ ಈಗ ಹೋಗ್ಬೇಕಾದ್ರೆ ಬೇರೆ ರೂಟ್ ಹೋಗ್ಬೇಕಾದ್ರೆ ಸಿಗ್ತೀವಿ ಅಂತ ಹೇಳಿದ್ದಾರೆ. ಮತ್ತೆಲ್ಲ ತಾಲೂಕರು ಕೂಡ ಹಾಜರಾಗಿದ್ದಾರೆ ಇಲ್ಲಿ. ಯಾಕೆಂದ್ರೆ ಅವರ ಅಭಿಮಾನದಿಂದ ಕಳೆದ ವಾರ ಕೂಡ ಯಾರು ಬಂದಿರೋ ಸ್ನೇಹಿತರು ಅವ್ರನ್ನ ಇಬ್ಬರು ಸಿಗ್ತಿದ್ರು ಅಂತ ನಾನು ಕೇಳ್ಕೊಂಡೆ. ಆದ್ರೆ ನಮ್ಮ ಒಂದು ವಿಶ್ವಾಸ ಅಭಿಮಾನ ಮತ್ತೆ ರಾಜ್ಯಾಧ್ಯಕ್ಷರ ಒಂದು ಅಭಿಮಾನ, ಯಾಕೆ ಅಂದ್ರೆ ನೂರ ನಾಲ್ಕು ವರ್ಷಗಳ ಇತಿಹಾಸದಲ್ಲಿ ನಾವ್ ಯಾರು ಕಂಡು ಕೇಳತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರು ಏಕೈಕ ಅಧ್ಯಕ್ಷ ಅಂದ್ರೆ ನಮ್ಮ ಷಡಕ್ಷರಿ ಅವರು. ಎಲ್ಲರೂ ಕೂಡ ಅವರಂದ್ರೆ ಕೆಲಸಗಳು ಮಾಡಿದ್ದಾರೆ. ಆದ್ರೆ ಇವ್ರು ಬಂದು ಹತ್ತೊಂಬತ್ತು ಇಪ್ಪತ್ನಾಲ್ಕು ಸಾಲಿನಲ್ಲಿ ಮಾಡತಕ್ಕಂಥ ಕೆಲಸಗಳು ನಾವೆಲ್ಲ ನಾವು ಏನು ಕೂಡ ಮಾತು ಬರೀ ಕೆಲಸ ಆಗ್ಬಾರ್ದು, ನನ್ನ ಕೆಲಸ ಮಾತಾಗ್ಬೇಕು ಅಂತ ತೋರ್ಸ್ಕೊಳ್ತಕ್ಕಂಥ ಏಕೈಕ ಅಧ್ಯಕ್ಷರು.
ಯಾಕೆ ಯಾರು ಕೆಲಸ ನೋಡ್ತಾರೆ ಹೊರತು ಬರೀ ಮಾತು ಕೇಳಲ್ಲ, ಬೇರೆಲ್ಲ ಮಾತು ಮಾಡ್ಕೊಂಡು ಸೋಕಿ ಮಾಡ್ಕೊಂಡು ಏನೋ ಮಾಡೋದಿದ್ರು. ನಮ್ಮ ಸರ್ಕಾರಿ ನೌಕರ ಸಂಘ ಮೈಸೂರು ಕೂಡ ಅಷ್ಟೇ ಸುಮಾರು ಅರವತ್ತು ಅರವತ್ತೆರಡು ಇತಿಹಾಸ ಹೊಂದಿದೆ. ಒಂದು ದಾಖಲಾತಿ ರೆಡಿ ಮಾಡಲ್ಲ ಸ್ವಾಮಿ ಯಾರು ಇಲ್ಲಿ. ನಾವು ಬಂದ್ಮೇಲೆ ಒಂದಷ್ಟು ಏನೋ ಕೆಲಸ ಮಾಡಕ್ ಹೋದ್ರೆ ಕೂಡ ಅಡೆತಡೆ ಮಾಡೋದು ನಮಗೆ, ಇದು ಯಾವ ಯಾರು ಬಂದು ಅಂತ ಇಲ್ಲಿ ಮಾಡ್ತಿದ್ದಾನೆ ಏನು ಅಂತ ಹೇಳಿ. ಆ ದಿನ ನಾನು ಪ್ರಯತ್ನ ಮಾಡಿ ಸತತವಾಗಿ ಎರಡು ವರ್ಷಗಳ ಕಾಲ ನಾನು ಒಂದು ಈ ಡಾಕ್ಯುಮೆಂಟ್ಸ್ ರೆಡಿ ಮಾಡಿದ್ದೇನೆ. ಮತ್ತೆ ಅಣ್ಣವ್ರಿಗೆ ಪ್ರತಿ ಸಭೆಗಳು ಹೋಗಿರ್ತಾ ಇದ್ದೆ ನಾನು. ನಾವು ಸ ನಾವು ಬರೀ ಮೈಸೂರು, ಬೆಂಗಳೂರು ಮತ್ತು ಶಿವಮೊಗ್ಗ ಅನ್ನೋ ಬದಲು ದಯವಿಟ್ಟು ನಮಗೂ ಸ್ವಲ್ಪ ಅನುದಾನ ಕೊಡಿಸಿ ಸ್ವಾಮಿ, ದಯವಿಟ್ಟು ನಾವು ಕೂಡ ನಮ್ಮ ಸಾಂಸ್ಕೃತಿಕ ನಗರನ ಬೇರೆ ಎಲ್ಲ ಜಿಲ್ಲೆಗೆ ತೋರಿಸ್ಕೊಡ್ಬೇಕು ಅಂತ ಮಾಡಿದಾಗ ಅವ್ರು ನನಗೆ ಪ್ರಥಮವಾಗಿ ಮೂರು ಕೋಟಿ ಅನುದಾನದಲ್ಲಿ ಒಂದು ಕೋಟಿ ನನಗೆ ಮೈಸೂರು ಕೊಡ್ತಕ್ಕಂಥ ಹೆಮ್ಮೆ ನನಗಿದೆ. ಅವ್ರು ಮತ್ತೊಮ್ಮೆ ಅಭಿನಂದನೆಗಳು. ತದನಂತರದಲ್ಲಿ ಒಂದಷ್ಟು ಎಮ್ ಎಲ್ ಎಗಳು ಎಂ ಪಿಗಳಿಗೆ ಹೋಗದೆ ಅವ್ರು ಅಲ್ಪ ಸ್ವಲ್ಪ ಹಣಗಳು ಕೊಟ್ಟಿದ್ದಾರೆ. ನಾನೀಗ ಅಕ್ಟೋಬರ್ ಒಂದನೇ ತಾರೀಕು ಒಂದು ಕಾಯಕಲ್ಪ ಮಾಡಿದೆ. ಒಂದು ಕೋಟಿ ಇಪ್ಪತ್ತು ಲಕ್ಷ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು ಸ್ವಾಮಿ ಈ ಬಿಲ್ಡಿಂಗ್ಗೆ. ಆದ್ರೆ ಒಂಬತ್ತು ಲಕ್ಷ ಕಟ್ಟಿ ನಮ್ಮ ಸರ್ಕಾರ ನೌಕರ ಸಂಘಕ್ಕೆ ಅಂತ ಹೇಳಿ ನಾನೀಗ ಒಂದು ದಾಖಲಾತಿ ಮಾಡಿದ್ದೇನೆ. ಆದ್ರೆ ಬೇರೆಲ್ಲ ಕೂತ್ಕೊಂಡು ಮಜಾ ಮಾಡಕ್ಕೆ ಅಂತ ವ್ಯವಸ್ಥೆ ಬಂದಿದ್ದಾರೆ. ಇಲ್ಲಿ ಪರವಾಗಿಲ್ಲ, ಆದ್ರೆ ನನ್ನ ಪ್ರಯತ್ನ ಬಿಡಲ್ಲ, ಅವ್ರ ಹತ್ರ ಇರೋ ತನಕ ಜೊತೆಲಿ ಇರ್ತೇನೆ. ಅವ್ರು ಏನ್ ಕೆಲಸ ಕೊಡ್ತಾರೆ ಮಾಡಕ್ ರೆಡಿ ಇದ್ದೇನೆ ನಾನು. ಜೊತೆಗೆ ಅವ್ರಿಗೆಲ್ಲ ತನಕ ಡಿಸ್ಟರ್ಬೆನ್ಸ್ ಮಾಡ ಡಿಸ್ಟರ್ಬೆನ್ಸ್ ಪಾತ್ರ ಯಾರು ಅಂತ ಶಪಥ ಮಾಡ್ಬೇಕಾಗತ್ತೆ. ಈಗ ಇರ್ತಕ್ಕಂಥ ಓಟು ಒಂದು ಕೂಡ ಬೇರೆಯವ್ರಿಗೆ ಬದಲಾಗಬಾರದು. ಯಾಕೆ ಅಂದ್ರೆ ಈಗಾಗಲೇ ಎಲ್ಲರಿಗೂ ಗೊತ್ತಿದೆ ಓಟು ಮಾರಾಟಕ್ಕಿಲ್ಲ ಅಂತ. ಈಗಾಗಲೇ ಮಾರಾಟಕ್ಕೆ ಎಲ್ಲ ಉಳಿದ್ಬಿಟ್ಟಿದ್ದಾರೆ. ನಮ್ಮ ನರಸಿಂಹರಾಜು ಹೇಳಿದ್ರು ಈಗಾಗಲೇ ಆ ಥರ ಬಂದಿರತಕ್ಕಂಥ ಓಟು ನಮ್ಗೆ ಏನ್ ಹಣ ಇದೆ ವಾಪಸ್ ಕೊಡ್ಬೇಕು ಅಂತ. ಆ ಕೆಲಸ ಪ್ರತಿಯೊಬ್ಬರು ಮಾಡ್ಬೇಕಾಗತ್ತೆ. ಯಾಕೆ ಓಟ್ಗೋಸ್ಕರ ನಾವು ಸರ್ಕಾರಿ ನೌಕರ ಸಂಘದಲ್ಲಿ ಓಟ್ ಹಾಕಂತಿರ್ಬಾರ್ದು. ನಮ್ಮ ಸರ್ಕಾರಿ ಸೇವೆ ಮಾಡಕ್ ಬಂದಿದ್ದೇವೆ, ಸಂಘಟನೆ ಮಾಡಕ್ ಬಂದಿದ್ದೇವೆ, ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿಗೋಸ್ಕರ ಬದುಕಿದ್ದೇವೆ ಅಂತ ತಿಳ್ಕೋಬೇಕು. ನಾನು ಕೂಡ ಸರ್ಕಾರಿ ನೌಕರ ಸಂಘದ ಎಲ್ಲ ಹಿಂದೆ ಮುಖಂಡರು ಕೆಲಸ ಮಾಡ್ತಾ ಇದ್ದೆ. ಇದನ್ನು ನನಗೆ ಅವಕಾಶ ವಂಚಿತನಾಗಿದ್ದೇನೆ. ಆದ್ರೂ ಕೂಡ ನನ್ನ ಕಾಲದಲ್ಲಿ ಇರ್ತಕ್ಕಂಥ ಇಬ್ಬರು ಅತಿ ಹೆಚ್ಚು ಮತಗಳನ್ನ ಗೆಲ್ಲಿಸ್ಕೊಂಡು ನಮ್ಮ ಜೊತೆನೇ ಇದ್ದಾರೆ. ಅವ್ರು ಕೊನೆ ತನಕ ಜೊತೆ ಇರ್ತಾರೆ. ಮತ್ತೆ ಎಲ್ಲ ನಮ್ಮ ಸಮಸ್ತ ಮೈಸೂರು ಜಿಲ್ಲಾ ಸರ್ಕಾರಿ ನೌಕರರ ಸಂಘದಲ್ಲಿ ಯಾರೆಲ್ಲ ಈ ಪದಾಧಿಕಾರಿಗಳಿದ್ದಾರೆ ಅವರೆಲ್ಲರೂ ಕೂಡ ನಮ್ಮ ನಮ್ಮ ಅಣ್ಣ ಜೊತೆ ಇರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೇನೆ.
ಬಂದಿದ್ದೇವೆ. ಇದೆಲ್ಲ ಪೇಂಟ್ ಇರಲಿಲ್ಲ, ಹಿಂದೆ ಆಫೀಸ್ ಇರಲಿಲ್ಲ, ಗೆಸ್ಟ್ ಹೌಸ್ ಇರಲಿಲ್ಲ ಮೈಸೂರಲ್ಲಿ. ಬೆಂಗಳೂರಲ್ಲಿ ಬಂದ್ರೆ ಗೆಸ್ಟ್ ಹೌಸ್ ಕೇಳ್ತೀರಾ, ಹೈಟೆಕ್ ಮಾಡಿದೀವಿ. ಮೊಟ್ಟ ಮೊದಲ ಬಾರಿಗೆ ನಾನಿಲ್ಲೊಂದು ಎರಡು ಕೋಟಿ ಗ್ರಾಂಟ್ ಸ್ಯಾಂಕ್ಷನ್ ಮಾಡಿಸಿ ಈ ಎಲ್ಲ ಕೆಲಸವನ್ನು ಕೂಡ ಕಳೆದ ಆರು ತಿಂಗಳುಗಳ ಹಿಂದೆ ನಮ್ಮ ರಾಜ್ಯ ಸರ್ಕಾರಿ ನೌಕರ ಸಂಘದಿಂದ ನನ್ನ ಪ್ರಯತ್ನ ಮತ್ತೆ ಗೋವಿಂದರಾಜ್ ಪ್ರಯತ್ನದಿಂದ ಇದು ಸುಂದರವಾಗಿ ಮೂಡಿ ಬರಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳಿ ಬಯಸ್ತೇನೆ. ಬಹುಶಃ ಹಿಂದೆ ಇಲ್ಲಿ ರಾಜ್ಯಾಧ್ಯಕ್ಷರು ಆಗಿದ್ರು ಪಾಪ ಅವ್ರಿಗೆ ಸಂಘಕ್ಕೆ ಸುಣ್ಣ ಹೊಡೆಯೋಕೆ ಟೈಮ್ ಇರಲಿಲ್ಲ. ನಾನೇನು ಮುಕ್ತವಾಗಿ ಚರ್ಚೆ ಮಾಡ್ತೀನಿ. ನಮ್ಮ ಸರ್ಕಾರಿ ನೌಕರ ಸಂಘ ನೂರು ವರ್ಷ ಆಗಿತ್ತು. ಹತ್ತು ಜನ ಕೂತ್ಕೊಂಡ್ರೆ ಹನ್ನೊಂದನೇ ರಾಜ್ಯ ನಿಂತ್ಕೋಬೇಕು, ಖೋಖೋ ಆಡ್ಬೇಕಿತ್ತು, ಅವ್ನು ಬಂದ್ರೆ ಆಚೆ ಓಡೋಗ್ಬೇಕಿತ್ತು. ಇವತ್ತು ಹೆಂಗಿದೆ? ನೂರು ಜನ ಕೂತ್ಕೊಳ್ಳೋದಿದೆ, ಐವತ್ತು ಜನ ಕೂತ್ಕೊಳ್ಳೋ ಮೀಟಿಂಗ್ ಅಲ್ಲಿದೆ, ಇಪ್ಪತ್ತು ಜನ ಕೂತ್ಕೊಳ್ಳೋ ಬೋರ್ಡ್ ರೂಮ್ ಇದೆ, ಐನೂರು ಜನ ಕೂತ್ಕೊಳ್ಳುವಂತ ಹೈಟೆಕ್ ಆಡಿಟೋರಿಯಂ ಇಡೀ ದೇಶದ ಯಾವ ರಾಜ್ಯದಲ್ಲಿಲ್ಲ, ಕರ್ನಾಟಕದಲ್ಲಿದೆ, ಬೆಂಗಳೂರಲ್ಲಿದೆ, ನಮ್ಮ ಸಂಘದಲ್ಲಿದೆ. ಯಾಕೆ ಸ್ವಾಮಿ ಮೈಸೂರಾಗ್ಲಿಲ್ಲ? ಮೈಸೂರು ಸಾಂಸ್ಕೃತಿಕ ನಗರಿ. ಪಾಪ ಇವ್ರಿಗೆ ಚುನಾವಣೆ ಮಾಡಕ್ಕೆ ಓಡಾಡ್ಲಿಕ್ಕೆ ಟೈಮ್ ಇರ್ತದೆ, ಕೋಟಿಗಟ್ಟಲೆ ಖರ್ಚು ಮಾಡಕ್ಕೆ ಟೈಮ್ ಇರ್ತದೆ, ಬಹುಶಃ ಒಂದು ಜಿಲ್ಲಾ ಸಂಘವನ್ನ ಕಟ್ಟಲಿಕ್ಕೆ ಟೈಮ್ ಇರಲಿಲ್ಲ ಸ್ವಾಮಿ. ಚುನಾವಣಾ ಪ್ರಚಾರ ನಾವು ಹಿಂಗೆ ಮಾತಾಡ್ಬೇಕಲ್ಲ ಭಾಷಣ, ಮತ್ತೆ ಅವ್ರ ನಮ್ಮ ಬಗ್ಗೆ ಮಾತಾಡೋ ನಾನು ಅಲ್ಲಿ ಕೇಳಬೇಕಲ್ಲ ಸ್ವಾಮಿ. ಮೂರು ಟರ್ಮ್ ಜಿಲ್ಲಾಧ್ಯಕ್ಷರು, ಒನ್ ಟೈಮ್ ರಾಜ್ಯಾಧ್ಯಕ್ಷರು, what is outcome? Big zero. ಷಡಾಕ್ಷರಿಯವರೇ ಬಂದಿದ್ದಕ್ಕೆ ಎರಡು ಕೋಟಿ ಫಂಡ್ ಕೊಡ್ಬೇಕಿತ್ತ, ಉಳ್ಕೊಳಕ್ ರೂಮ್ ಮಾಡ್ಬೇಕಿತ್ತ?